ಬಹಳಷ್ಟು ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಹೋಗ್ತಾ ಇದ್ದೀನಿ ತಂತ್ರಗಳು ಕುತಂತ್ರಗಳು ಇವೆಲ್ಲ ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ ಇದು ನನ್ನ ನನ್ನ ಕುಟುಂಬದ ಆರನೇ ಇಲೆಕ್ಷನ್ ಆರನೇ ಚುನಾವಣೆ ಸೊ ಬಹಳಷ್ಟು ಪಾಸಿಟಿವ್ ಮೈಂಡು ಮತ್ತು ನಮ್ಮವರನ್ನ ಜೊತೆಯಲ್ಲಿ ಕರ್ಕೊಂಡು ಯಾವುದೇ ಒಂದು ತಾರತಮ್ಯ ಮಾಡಿದೆ ಬಸವಣ್ಣನವರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಸಿದ್ಧಾಂತವನ್ನ ಇಟ್ಕೊಂಡು ಇಲೆಕ್ಷನ್ಗೆ ಗೆ ಧುಮುಕ್ಬೇಕು ಅಂತ ವಿಚಾರ ನೋಡಿ ಸಹಜವಾಗಿ ಯಾವುದೇ ಚುನಾವಣೆಯನ್ನ ನಾವು ಈಸಿಯಾಗಿ ತಗೊಳಕ್ ಬರೋದಿಲ್ಲ ಸೊ ಹಿಂಗಾಗಿ ತಮ್ಮನ ಚುನಾವಣೆ ಆಗ್ಲಿ ಮಗನ ಚುನಾವಣೆ ಆಗ್ಲಿ ಸೇಮು ಸೊ ಆ ಪ್ರೆಷರ್ ಅಂತೂ ಖಂಡಿತ ಇರುತ್ತೆ ಆದ್ರೆ ಎಲ್ಲರ ಒಂದು ಸಹಕಾರ ಇದ್ದಾಗ ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಪ್ರೆಷರ್ ಕೂಡ ಸ್ವಲ್ಪ ಕಡಿಮೆ ಮೊದಲಿನಿಂದನೂ ಕೂಡ ನಾವು ತಮಗೆ ಗೊತ್ತಿದೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನು ನಾನು ಮಾಡ್ತೀನಿ ನಮ್ಮ ಮುಖಂಡರು ಮಾಡ್ತಾರೆ ತಮ್ಮ ಚನ್ನ ರಾಜು ಮಾಡ್ತಾರೆ ಮತ್ತೆ ಅಭ್ಯರ್ಥಿ ಆದಂತ ಮೃಣಾಲ್ ಹೆಬ್ಬಾಳ್ಕರು ಮಾಡ್ತಾರೆ ಹೌದು ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದೀನಿ ಯಾಕಂದ್ರೆ ನಾಲ್ಕು ಸಾವಿರ ಚಿಲ್ಲರೆ ಕೋಟಿಯನ್ನ ನಾವು ಬರ ಪರಿಹಾರಕ್ಕೆ ಕೇಳಿದ್ವಿ ಇನ್ನೂವರೆಗೂ ಒಂದು ಕೂಡ ಕೊಟ್ಟಿಲ್ಲ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಕೂಡ ಸಹಾಯ ಮಾಡಲಿಲ್ಲ ನಮ್ಗೆ ಕರೋನಾದಲ್ಲೂ ಸಹಾಯ ಮಾಡಲಿಲ್ಲ ಅಟ್ಲೀಸ್ಟ್ ಬರ ನಿಟ್ಟಿನಲ್ಲಾದರೂ ಸಹಾಯ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸ್ವಲ್ಪ ಹಿಂದುತ್ವ ಬೇಸಿದೆ ಬಿಟ್ರೆ ವಿರೋಧ ಏನು ಮಾಡ್ತಾ ಇಲ್ಲ ತಾವು ತಮಗೊಂದು ಅನ್ಸ್ತಾ ಇದೆ ಯಾಕೆ ನಾನ್ ರಾಮನ ಭಕ್ತಳು ಅಲ್ವಾ ನಾನು ಕೂಡ ರಾಮನ ಭಕ್ತಳು ನಮ್ಮ ಮನೆಯಲ್ಲೂ ಕೂಡ ಬಹಳಷ್ಟು ಆರಾಧ ನಮ್ಮ ಸಂಸ್ಕೃತಿನೇ ಅದು ಸಂಸ್ಕೃತಿಯನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ನಾನು ಬರೀ ಅಭಿವೃದ್ಧಿ ಪರವಾದಂತ ಎಲೆಕ್ಷನ್ ಅಭಿವೃದ್ಧಿಗೆ ಕೊಟ್ಟ ಮಾತಿಗೆ ತಪ್ಪದಂತ ಒಂದು ಕಾರ್ಯಪ್ರವೃತ್ತಿಯನ್ನ ಇಟ್ಕೊಂಡಿದ್ದೀವಿ ಅದನ್ನ ನೋಡಿ ಜನ ಮತ ಕೊಡ್ಲಿ ಅಂತ ನಾನ್ ಕೇಳ್ತೇನೆ ಹೌದು ರಾಮ ಮಂದಿರ ಕಟ್ಟಲಿಕ್ಕೆ ಕೂಡ ನಾವು ದೇಣಿಗೆಯನ್ನು ಕೊಟ್ಟಿದ್ವಿ ನಾವು ಯಾವುದೇ ಒಂದು ಭಾಷೆಗೆ ಯಾವುದೇ ಒಂದು ಧರ್ಮಕ್ಕೆ ಯಾವುದೇ ಒಂದು ಪೂಜಿಸುವ ದೇವರಿಗೆ ಎಲ್ಲರಿಗೂ ಮರ್ಯಾದೆಯನ್ನು ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದು ಬೇರೆಯವ್ರಿಗೆ ಬಿಜೆಪಿಯವ್ರಿಗೆ ಈಗ ಉತ್ತರ ಕೊಡೋದಿಲ್ಲ ಇಲೆಕ್ಷನ್ ಆದ್ಮೇಲೆ ಮಾತಾಡ್ತೀನಿ